Hello guys, welcome back to my YouTube channel. ನಿಮಗೆಲ್ಲರಿಗೆ ಗೊತ್ತಿರುವಾಗ ಈಗಾಗಲೇ mid night elimination round ಒಂದು ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಯಾರು ಹೋಗ್ಬೋದು ಅಂದರೆ, ಸಡನ್ ಎಲ್ಲರೂ ಮಲಗಿದ್ರು. ಮಲಗಿದ ತಕ್ಷಣ ಒಂದು 1 ಗಂಟೆ ಹಾಗಾಗುವಾಗ ಎಲ್ಲರನ್ನು ಎದ್ದೇಳಿಸಿದ್ದಾರೆ. ಯಾಕಂದ್ರೆ ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಈಗಾಗಲೇ ಶುಕ್ರವಾರ ತನಕ ಈಗ ಸೇವ್ ಮಾಡುವ ಕಂಟೆಸ್ಟೆಂಟ್ ಎಲ್ಲ ಇದ್ದರೆ ಶುಕ್ರವಾರ ಆಗುವಾಗ ಅವರನ್ನು ಸೇವ್ ಮಾಡಲಿಕ್ಕಿರ್ತದೆ. ಬಟ್ ಈ ಒಂದು ಸೀಸನ್ is completely different ಅಂತ ಹೇಳ್ಬೋದು. ಯಾಕಂದರೆ ಸುದೀಪ್ ಸರ್ ಮುಂಚೆನೇ ಹೇಳಿದ್ದಾರೆ, "Expect the unexpected" ಅಂತ ಹೇಳಿದ್ದಾರೆ. ಸೊ ಈ ವೀಕಲ್ಲಿ ಎಂಡಲ್ಲಿ ಫಿನಾಲೆ ಕೂಡ ಬರ್ತಿದೆ. ಆ್ಯಂಡ್ ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಮೋಸ್ಟ್ ಪ್ರಾಬಬ್ಲಿ ಸತೀಶ್ ಇವರು ಹೋಗುವಂಥ ಚಾನ್ಸಸ್ ಒಂದು 90% ಇದೆ ಅಂತ ಹೇಳ್ಬೋದು, sudden mid week elimination ಇದ್ದ ಕಾರಣ. ಆ್ಯಂಡ್ ಇನ್ನೂ ಕೂಡ ತುಂಬಾ ಒಂದು ಟ್ವಿಸ್ಟ್ಗಳು ಕಾದಿದೆ ಅಂತ ಹೇಳ್ಬೋದು. ಆ್ಯಂಡ್ ಯಾರು ಹೋಗಬೇಕು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಸತೀಶ್ ಅವರು ಇವತ್ತು ಮಿಡ್ ನೈಟ್ ಏನು ಎಲಿಮಿನೇಷನ್ ರೌಂಡ್ ಇದೆ, ಅದರಲ್ಲಿ ಹೋಗ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಬಾಕಿಯವರೆಲ್ಲ ಸೇಫ್ ಆಗ್ತಾರೆ, ಬಟ್ not very sure. ಯಾವ ಒಂದು ಮಿಡಲಲ್ಲಿ ಅವರನ್ನು ಕರೀತಾರೆ ಅಂತ ಹೇಳಿಕ್ಕಾಗೋದಿಲ್ಲ. ಆ್ಯಂಡ್ will see ಹೇಗಿರ್ತದೆ. Stay tune.